Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ರೈತರ ಸಲುವಾಗಿ, ರೈತರಿಗೋಸ್ಕರ, ರೈತರ ಹಿತಕ್ಕಾಗಿ ಇರುವಂತ ಏಕೈಕ ಸಂಘ ಸಂಸ್ಥೆ ಎಂದರೆ ಅದೇ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ನಿಯಮಿತ ಯಮಕನಮರಡಿ. ಉದ್ಘಾಟನಾ ಸಮಾರಂಭ ಇತ್ತೀಚೆಗೆ ಜರುಗಿತು. ಆತ್ಮನಿರ್ಭರ ಭಾರತ ಯೋಜನೆಯಡಿಯಲ್ಲಿ ನಿರ್ಮಿಸಿದ ನೂತನ ಉಗ್ರಾಣ ಮತ್ತು ರೈತ ಸೇವಾ ಕೇಂದ್ರ ಕಟ್ಟಡ ಹಾಗೂ ಪ್ರಧಾನಮಂತ್ರಿ ಭಾರತೀಯ ಜನ ಔಷಧಿ ಕೇಂದ್ರ ಶುಭಾರಂಭ ಕಾರ್ಯಕ್ರಮ ಇವತ್ತು ಯಶಸ್ವಿಯಾಗಿ ಜರುಗಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶ್ರೀ ಸಿದ್ಧ ಬಸವ ದೇವರು, ಸುಕ್ಷೇತ್ರ ಹುಣಸಿಕೊಳ್ಳಮಠ ಯಮಕನಮರಡಿ. ನೇತೃತ್ವ ಶ್ರೀಮಂಜನ ನಿರಂಜನ ಪ್ರಣವ ಸ್ವರೂಪಿ ಶ್ರೀ ಗುರುಸಿದ್ಧ ಮಹಾಸ್ವಾಮಿಗಳು ಕಾರಿಮಠ ಹತ್ತರಗಿ, ಪರಮಪೂಜ್ಯ ಶ್ರೀ ನರಸಿಂಹ ಏಕನಾಥ್ ಗೋಸಾವಿ ಹರಿ ಮಂದಿರ್ ಹತ್ತರಗಿ ಯಮಕನಮರಡಿ. ಕಾರ್ಯಕ್ರಮದ ಅಧ್ಯಕ್ಷತೆ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಮತ್ತು ಲೋಕೋಪಯೋಗಿ ಸಚಿವರು ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರು, ಕರ್ನಾಟಕ ಸರ್ಕಾರ ಇವರ ನೇತೃತ್ವದಲ್ಲಿ, ಉದ್ಘಾಟಕರಾಗಿ ಸನ್ಮಾನ್ಯ ಶ್ರೀ ರಮೇಶಣ್ಣ ವಿ ಕತ್ತಿ, ಮಾಜಿ ಸಂಸದರು ಹಾಗೂ ಅಧ್ಯಕ್ಷರು, ಬೆಳಗಾವಿ ಡಿಸಿಸಿ ಬ್ಯಾಂಕ್, ಮುಖ್ಯ ಅತಿಥಿಗಳಾಗಿ ಕುಮಾರಿ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ, ಚಿಕ್ಕೋಡಿ ಲೋಕಸಭಾ ಸದಸ್ಯರು, ಯುವ ನಾಯಕ ರಾಹುಲ್ ಜಾರಕಿಹೊಳಿ. ಅದೇ ರೀತಿ ವೇದಿಕೆ ಮೇಲೆ ಅನೇಕ ಗಣ್ಯಮಾನ್ಯರು ಮತ್ತು ಸನ್ಮಾನ್ಯ ಶ್ರೀ ಎನ್.ಜಿ. ಕಲಾವಂತ್, ಉಪ ಪ್ರಧಾನ ವ್ಯವಸ್ಥಾಪಕರು, ಸಾಲಗಳು ಮತ್ತು ಆರ್ಥಿಕ ವ್ಯವಹಾರಗಳು, ಬಿಡಿಸಿಸಿ ಬ್ಯಾಂಕ್ ಬೆಳಗಾವಿ, ಶ್ರೀಮತಿ ಎಸ್.ವಿ. ಪಾಟೀಲ್, ಸಹಕಾರ ಅಭಿವೃದ್ಧಿ ಅಧಿಕಾರಿಗಳು, ಹುಕ್ಕೇರಿ ತಾಲೂಕಾ, ಎಸ್.ಬಿ. ಸನದಿ, ತಾಲೂಕಾ ನಿಯಂತ್ರಣಾಧಿಕಾರಿಗಳು, ಬಿಡಿಸಿಸಿ ಬ್ಯಾಂಕ್ ಹುಕ್ಕೇರಿ, ಆಡಳಿತ ಮಂಡಳಿಯ ಸದಸ್ಯರು ಸುಹಾಸ್ ಜೋಶಿ ಅಧ್ಯಕ್ಷರು, ಶ್ರೀಕಾಂತ್ ಅವಲಕ್ಕಿ ಉಪಾಧ್ಯಕ್ಷರು, ನಿರ್ದೇಶಕರಾದ ಸಚಿನ್ ಜೋಶಿ, ಶಿವಪ್ಪ ಮಾದಿಗರ್, ರಾಣಪ್ಪ ತಬರಿ, ಮಲ್ಲಪ್ಪ ಬಿಸಿರೊಟ್ಟಿ, ಬಾಬು ಮಲ್ಕಾರ್, ಬಾಹುಬಲಿ ಮಲಾಜ್, ಭೂಪಾಲ್ ಮಗ್ದುಮ್, ಶ್ರೀಮತಿ ಮಹಾದೇವಿ ಶಿಂದೆ, ಶ್ರೀಮತಿ ಸುರೇಖಾ ಧೂಪ್ದಾಳಿ, ಶ್ರೀಮತಿ ರೇಣುಕಾ ನಗಾರಿ, ರಾಜು ಮುನ್ನೋಳಿ, ಬಿಡಿಸಿಸಿ ಬ್ಯಾಂಕ್ ಪ್ರತಿನಿಧಿ, ಮುಖ್ಯ ಕಾರ್ಯನಿರ್ವಾಹಕರು ಸತೀಶ್ ಅಲೂರಿ, ಸಿಬ್ಬಂದಿ ಹಾಗೂ ಎಲ್ಲ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಆಡಳಿತ ಮಂಡಳಿಯ ಸದಸ್ಯರು, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಅಭಿಮಾನಿಗಳು, ಹಿತಚಿಂತಕರು, ರೈತ ಬಾಂಧವರು, ಯಮಕನಮರಡಿ ಹತ್ತರಗಿ ಗ್ರಾಮಸ್ಥರು ಉಪಸ್ಥಿತರಿದ್ದರು. TEJ PRABHU NEWS, ಯಮಕನಮರಡಿ.
ದೇಶದ ಎಷ್ಟು ಹಳ್ಳಿಗಳವರೆಗೆ ಈ ಕಾರ್ಯಕ್ರಮ ಮುಟ್ಟಿದೆ, ಇದು ಬಹಳ ಮಹತ್ವದ ವಿಷಯ. ಆ ನಿಟ್ಟಿನಲ್ಲೇ ನಮ್ಮ ಈ ಯಮಕನಮರಡಿ ಪತ್ತಿನ ಸಂಸ್ಥೆ ಇಂತಹ ಒಂದು ಆಕ್ಟಿವಿಟಿನ ಆರಂಭ ಮಾಡಿದೆ. ಇದರಡಿ ಎಲ್ರಿಗೂ ಬೇಕಾದಷ್ಟು.
ಅಧ್ಯಕ್ಷರು ಹೇಳಿದ, ಸುಹಾಸ್ ಜೋಶಿ ಬಹಳ ಚೆನ್ನಾಗಿ ಹೇಳಿದಾರೆ. ಅದಕ್ಕೆ ರೈತರಿಗೆ ಉಪಯೋಗ ಆಗತಕ್ಕಂತ ಒಂದು ಗೋಡೌನ್, ಇಲ್ಲಿ ಬೇಕಾಗಿದೆ. ಯಾಕಂದ್ರೆ ನಿಮ್ಮ ಬೀಜ, ಗೊಬ್ಬರ ಇದಕ್ಕೆಲ್ಲ ಒಂದು ಸಂರಕ್ಷಣೆ ಬೇಕು. ಆ ಸಂರಕ್ಷಣೆ ಬೇಕು ಅಂತಂದ್ರೆ ಇಲ್ಲಿ ಗೋಡೌನ್ ಬೇಕು. ಅಂಥ ಕಾರ್ಯ ಇವತ್ತಿನ ಉದ್ಘಾಟಕರಾಗಿರ್ತಕ್ಕಂಥ BDC ಬ್ಯಾಂಕಿನ ಅಧ್ಯಕ್ಷರಾಗಿರ್ತಕ್ಕಂಥ ರಮೇಶ್ ಕತ್ತಿಯವರು ಮಾಡಿದ್ದಾರೆ.
ವೇದಿಕೆಯಲ್ಲಿ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಈ ಭಾಗದ ಲೋಕಸಭಾ ಸದಸ್ಯರು, ನನ್ನ ಮಗಳಾಗಿರ್ತಕ್ಕಂಥ ಪ್ರಿಯಾಂಕಾ ಜಾರಕಿಹೊಳಿ ಅವರೇ, ಈ ಒಂದು ಸಂಸ್ಥೆಯ ಅಧ್ಯಕ್ಷರು ಸಹೋದರ ಮಿತ್ರರಾಗಿರ್ತಕ್ಕಂಥ ಸುಹಾಸ್ ಜೋಶಿ ಅವರೇ, ಉಪಾಧ್ಯಕ್ಷರು ಹಿರಿಯರು ಸಹೋದರ ಹಿರಿಯರಾಗಿರ್ತಕ್ಕಂಥ ಶ್ರೀಕಾಂತನ ಅವಲಕ್ಕಿ ಅವರೇ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಹುಕ್ಕೇರಿ ತಾಲೂಕಿನ ಸಹಕಾರಿ ಇಲಾಖೆಯ ಅಧಿಕಾರಿ ಹಾಗೂ ಸಹೋದರಿಯಾಗಿರ್ತಕ್ಕಂಥ ಶೈಲಜಾ ಪಾಟೀಲ್ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಕಿರಣ್ ರಜಪೂತ್ ಅವರೇ, ಯಮಕನಮರಡಿ ಮತ್ತು ಗುಡುಗನಟ್ಟಿ ರೈತರ ಉದ್ಧಾರ ಆಗಲಿ ಅಂತ ಹಚ್ಚಿದಂತ ಎಲ್ಲಾ ಮಣಿತಾನಗಳಿಗೆ ನಾನು ಇವತ್ತು ದಿವಸ ಶಿರಸಾಷ್ಟಾಂಗವಾಗಿರ್ತಕ್ಕಂಥ ನಮಸ್ಕಾರಗಳನ್ನು ಸಲ್ಲಿಸ್ತಾ ಇದ್ದೀನಿ. ತುಂಬ ಹೃದಯದಿಂದ ಅವರನ್ನ ಕೃತಜ್ಞತಾ ಭಾವದಿಂದ ಅವರನ್ನು ಸ್ಮರಿಸ್ತೇನೆ. ಯಾಕಂದ್ರೆ ಅವ್ರು ಗಿಡ ಹಚ್ಚಿದ್ರು, ಆ ಗಿಡ ಹಚ್ಚಿದ್ರು ಅನ್ನೋದಕ್ಕೆ ಇವತ್ತು ದಿವಸ ಅದ್ರ ನೆಳ್ಳ ಅವ್ರು ತಗೊಲಿಲ್ಲ. ಒಂದು ಗಿಡ ಹಚ್ಚಬೇಕಾದ್ರೆ ಸರ್ಸನ ಹಚ್ಚಿದ ಒಂದು 10-12 ವರ್ಷ ತನಕ ಅದ್ರ ನೆರಳು ಆಗುದಿಲ್ಲ, 10-15 ವರ್ಷ ತನಕ ನೆರಳು ಆಗುದಿಲ್ಲ. ಹಚ್ಚಿದ್ರಾದ್ರೂ ಎಷ್ಟು ಮಂದಿ ನೆಳ ತಗೊಂಡ್ರು, ಎಷ್ಟು ಮಂದಿ ನೆಳ ತಗೊಂಡಿಲ್ಲ ಗೊತ್ತಿಲ್ಲ. ಆದ್ರೆ ಇಲ್ಲೇನು 1350 ಜನ ನಾವು ಅದೀವು, ನಾವು ಮಾತ್ರ ಆ ಗಿಡದ ನೆರಳ ತಗೊಂಡಿದೀವು. ಆ ಗಿಡದ ನೆರಳ ತಗೊಂಡಿದೀವು. ಈಗ 13 ಕೋಟಿ 67 ಲಕ್ಷ ರೂಪಾಯಿ ಬಡ್ಡಿಲ್ದ ರೊಕ್ಕ ಬಂದು ನಿಮ್ಮ ಊರಾಗ ಬಿದ್ದೈತಿ ನೋಡಿ. ಹೆಂಗ್ ಚಪ್ಪಾಳೆ ಬಂದು.
ಪರಮ ಪೂಜ್ಯ ನರಸಿಂಹ ಏಕನಾಥ್ ಗೋಸಾವಿ ಸ್ವಾಮೀಜಿಗಳು ಹಾಗೂ ಮಾಜಿ ಸಂಸದರು ಹಾಗೂ DCC bank ಅಧ್ಯಕ್ಷರು ಶ್ರೀ ರಮೇಶ್ ಕತ್ತಿ ಸರ್ ಅವರೇ ಹಾಗೂ PKPS president Suhas Joshi ಅವರೇ, ಶ್ರೀಕಾಂತ್ ಅವಲಕ್ಕಿ ಅವರೇ, ವೈಸ್ ಪ್ರೆಸಿಡೆಂಟ್ PKPS Kalagouda Patil ಅವರೇ, ರಮೇಶ್ ಕುಲಕರ್ಣಿ ಅವರೇ ಹಾಗೂ PKPS ಅವರ ಎಲ್ಲ ಡೈರೆಕ್ಟರ್ಸ್, ಮೆಂಬರ್ಸ್ ಹಾಗೂ ಇಲ್ಲಿ ಬಂದಂಥ ಎಲ್ಲ ರೈತ ಬಾಂಧವರಿಗೆ ಹಾಗೂ ಎಲ್ಲ ತಾಯಿಯಂದಿರು, ಸಹೋದರಿಯರು, ಸಹೋದರರು ಹಾಗೂ ಮಾಧ್ಯಮದ ಮಿತ್ರರು ಕೂಡ ತಮ್ಮೆಲ್ಲರಿಗೂ ನಮಸ್ಕಾರ ಹೇಳುತ್ತೇನೆ. ಸುಹಾಸ್ ಜೋಶಿ ಅವರು ಹೇಳ್ತಾ ಇದ್ರು, ತಮ್ಮ ಬಂದಂಥ ದಾರಿಯಲ್ಲಿ ಹೇಗೆ ಈ ಸಂಸ್ಥೆ ಬೆಳವಣಿಗೆಯನ್ನು ಕಂಡಿತು. ಇದಕ್ಕೆಲ್ಲ ಅವರ ಪ್ರೆಸಿಡೆಂಟ್ ಹಾಗೂ ವೈಸ್ ಪ್ರೆಸಿಡೆಂಟ್ ಹಾಗೂ ಎಲ್ಲ ರೈತ ಬಾಂಧವರ ಒಂದು ಎಲ್ಲ ಅವರ ಯೋಗದಾನ ಇದೆ. ಇನ್ನೂ ಈ ಸಂಘ ಉತ್ತುಂಗಕ್ಕೆ ಸ್ಥಾನಕ್ಕೆ ಬೆಳೆಯಲಿ ಅಂತ ನಾನು ಹಾರೈಸ್ತೇನೆ. ಹಾಗೆಯೇ ಇವತ್ತು ಕೂಡ ನಮ್ಮೆಲ್ಲ ಹೆಣ್ಮಕ್ಳು ಕೂಡ ನಾವು ಪ್ರೋತ್ಸಾಹ, ಅವರಿಗೆ ಸನ್ಮಾನ ಮಾಡಿದ್ದೇವೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಯುವಕರು ಮುಂದೆ ಬಂದು ಒಳ್ಳೆ ಒಳ್ಳೆ ಅಂಕಗಳನ್ನು ಪಡೆದುಕೊಂಡು ಸಮಾಜಕ್ಕೆ ಒಂದು ಕೊಡುಗೆ.